ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತ್ರಾಟಕಾಭ್ಯಾಸದಲ್ಲಿ ಇರ್ತಕ್ಕಂತಹ ವಿಧಾನಗಳ ಬಗ್ಗೆ ಈಗಾಗಲೇ ವಿಡಿಯೋ ಇದೆ. ಅದು ಒಂದು ವರ್ಷಕ್ಕೂ ಮುಂಚೆ ತ್ರಾಟಕಾಭ್ಯಾಸದ ಬಗ್ಗೆ ಇರ್ತಕ್ಕಂತಹ ಮಾಹಿತಿಗಳನ್ನು ಒಳಗೊಂಡಂಥ ವಿಡಿಯೋ ಆಗಿದೆ. ಆ ತ್ರಾಟಕಾಭ್ಯಾಸದಲ್ಲಿ ಹೊರ ಜಗತ್ತಿಗೆ ಸಂಬಂಧಪಟ್ಟಂತೆ ಏನು ತ್ರಾಟಕಾಭ್ಯಾಸವನ್ನು ಮಾಡ್ತೇವೆ, ಆ ತ್ರಾಟಕಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ವಿಧಾನಗಳಿದ್ದಾವೆ. ಬಹಿರ್ಮುಖ ತ್ರಾಟಕಾಭ್ಯಾಸಗಳು, ಆ ಬಹಿರ್ಮುಖ ತ್ರಾಟಕಾಭ್ಯಾಸಗಳ ವಿಧಾನಗಳು ಎಷ್ಟೆಷ್ಟಿದ್ದಾವೆ, ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು, ಇದ್ರ ಬಗ್ಗೆ ನಾನು ಅದರಲ್ಲಿ ವಿವರವಾಗಿ ತಿಳಿಸ್ತಿದ್ದೇನೆ. ಈ ಒಂದು ತ್ರಾಟಕಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇದರಲ್ಲೂ ಕೂಡ ಮೂರು ವಿಧಾನಗಳಿದೆ. ಇದು ಮ್ಯಾಕ್ಸಿಮಮ್ ಜನರಿಗೆ ತಿಳಿದಿರೋದಿಲ್ಲ. ತ್ರಾಟಕಾಭ್ಯಾಸದಲ್ಲಿ ಮೂರು ರೀತಿಯಾದಂಥ ತ್ರಾಟಕಾಭ್ಯಾಸ ಇದೆ. ಆ ಮೂರು ರೀತಿಯಾದಂಥ ತ್ರಾಟಕಾಭ್ಯಾಸ ಯಾವುದು? ಒಂದು, ನಾನು ಈಗಾಗಲೇ ಹೇಳ್ದಾಗೆ ಬಹಿರ್ಮುಖ ತ್ರಾಟಕಾಭ್ಯಾಸ. ಬಹಿರ್ಮುಖ ತ್ರಾಟಕಾಭ್ಯಾಸದಲ್ಲಿ ಏನೇನು ಬರುತ್ತೆ ಹಾಗಾದ್ರೆ ಸಂಕ್ಷಿಪ್ತವಾಗಿ ಇದರಲ್ಲೂ ಕೂಡ ಸ್ವಲ್ಪ ತಿಳಿಯೋಣ, ಯಾಕೆಂದ್ರೆ ಹೊಸದಾಗಿ ನೋಡ್ತಕ್ಕಂಥವ್ರು ಕೂಡ ಇರ್ತಾರೆ ವಿಡಿಯೋಸು, ಅಥವಾ ತ್ರಾಟಕಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ವರ್ಷದ ಮುಂಚೆ ವಿಡಿಯೋ ಆಗಿದೆ ಅದನ್ನು ಕೂಡ ನೋಡದೇ ಇದ್ದವರು ಇರ್ತಾರೆ. ಬಹಿರ್ಮುಖ ತ್ರಾಟಕಾಭ್ಯಾಸದಲ್ಲಿ ಗೋಡೆಯ ಮೇಲೆ ಒಂದು ಬಿಂದು ಮಾಡ್ಕೋಬಹುದು. ಗೋಡೆ ಮೇಲೆ ಒಂದು ಬಿಂದನ್ನ ಮಾಡಿಕೊಂಡು ಅದನ್ನ ದೃಷ್ಟಿ ಇಟ್ಟು ನೋಡಿ ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಎರಡನೇದಾಗಿ ಯಾವುದಾದ್ರೂ ದೇವರ ಚಿತ್ರ ಫೋಟೋಗಳು ಅಥವಾ ಮೇಣದ ಬತ್ತಿಯ ಮೂಲಕ ಅಥವಾ ಕನ್ನಡಿಯ ಮೂಲಕ ಕೂಡ ತ್ರಾಟಕಾಭ್ಯಾಸ ಮಾಡ್ತಾರೆ. ಅದು ಡೇಂಜರ್ ಇರುತ್ತೆ, ಅದ್ರ ಕನ್ನಡಿ ಮೂಲಕ ತ್ರಾಟಕಾಭ್ಯಾಸ ಮಾಡಬಾರ್ದು. ಅದಕ್ಕೆ ದರ್ಪಣ ಅಭ್ಯಾಸ ಅಂತ ಕರೆಯಲಾಗುತ್ತೆ. ತ್ರಾಟಕಾಭ್ಯಾಸದಲ್ಲಿ ದರ್ಪಣ ಅಭ್ಯಾಸ ಅಂತ ಕರೆಯಲಾಗುತ್ತೆ. ನಂತರದಲ್ಲಿ ಸೂರ್ಯದೇವನನ್ನ ನೋಡಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಚಂದ್ರದೇವನನ್ನ ನೋಡ್ತಾ ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಸೂರ್ಯದೇವನನ್ನ ನೋಡಿ ಧ್ಯಾನಾಭ್ಯಾಸದಲ್ಲಿ ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಹೊರಗಡೆ ಬಾಹ್ಯವಾಗಿ ಮಾಡ್ತಕ್ಕಂಥ ತ್ರಾಟಕ ಅಭ್ಯಾಸಗಳು. ಈ ವಿಧಾನದಲ್ಲಿ ಇನ್ನೂ ಹಲವು ರೀತಿಯಾಗಿ ಇದೆ ತ್ರಾಟಕಾಭ್ಯಾಸದಲ್ಲಿ, ಬಹಿರ್ಮುಖ ತ್ರಾಟಕಾಭ್ಯಾಸ ಅಂತ. ಹಾಗೆಯೇ ಈ ಬಹಿರ್ಮುಖ ತ್ರಾಟಕಾಭ್ಯಾಸ ಎಲ್ಲರಿಗೂ ಕೂಡ ಸಹಜವಾಗಿ ಗೊತ್ತಿರ್ತಕ್ಕಂಥದ್ದಿರುತ್ತೆ. ನಂತರದಲ್ಲಿ ಅಂತರ್ಮುಖಿ ತ್ರಾಟಕಾಭ್ಯಾಸ. ಬಹಿರ್ಮುಖ ತ್ರಾಟಕಾಭ್ಯಾಸದಲ್ಲಿ ಸಾಕಷ್ಟು ಶಕ್ತಿ ಲಭ್ಯ ಆಗುತ್ತೆ, ಆಂತರಿಕ ದೃಷ್ಟಿಗೋಚರ ಆಗುತ್ತೆ, ಹಾಗೆ ಆಜ್ಞಾಚಕ್ರದ ಜಾಗೃತಿಗೆ ಕೂಡ ಸಹಕಾರ ಆಗುತ್ತೆ. ಅಂತರ್ಮುಖಿ ತ್ರಾಟಕಾಭ್ಯಾಸದಲ್ಲಿ ವಿಶೇಷವಾಗಿ ಮನಸ್ಸನ್ನ ಕೇಂದ್ರೀಕರಿಸಿ ತ್ರಾಟಕಾಭ್ಯಾಸವನ್ನು ಮಾಡಬೇಕು.
ದಿವ್ಯತೆಯನ್ನ ಕೇಂದ್ರೀಕರಿಸಿ ತ್ರಾಟಕಾಭ್ಯಾಸವನ್ನು ಮಾಡು. ಮನಸ್ಸಿನ ಒಳಗಣ್ಣು ಅಂತ ಕರೆಯಲಾಗುತ್ತೆ. ಆತ್ಮರೂಪವನ್ನು ಕೂಡ ಗಮನಿಸಿ ತ್ರಾಟಕಾಭ್ಯಾಸವನ್ನು ಮಾಡ್ಬೋದು. ಒಂದು ಬಹಿರ್ಮುಖ ತ್ರಾಟಕಾಭ್ಯಾಸ, ಇನ್ನೊಂದು ಅಂತರ್ಮುಖ ತ್ರಾಟಕಾಭ್ಯಾಸ. ಅಂತರ್ಮುಖ ತ್ರಾಟಕಾಭ್ಯಾಸ ಅಂದ್ರೆ ಕಣ್ಣನ್ನು ಮುಚ್ಚಿ ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಒಂದೇ ಹೇಗೆ ನೀವು ಬಹಿರ್ಮುಖವಾಗಿ ಈಗ ಮೇಣದ ಬತ್ತಿಗೆ ಅಥವಾ ಸೂರ್ಯದೇವನಿಗೆ ಚಂದ್ರದೇವನಿಗೆ ಸಂಬಂಧಪಟ್ಟಂತೆ ಅಭ್ಯಾಸವನ್ನು ಮಾಡ್ತೀರೋ, ಸಂಬಂಧಪಟ್ಟಂತೆ ದೃಷ್ಟಿಯನ್ನಿಟ್ಟು, ಹಾಗೆ ಅಂತರ್ಮುಖವಾಗಿ ದೃಷ್ಟಿಯನ್ನಿಟ್ಟು ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಅದು ಈ ಲೋಕ ಆಗಿರ್ಬೋದು ಅಥವಾ ಸೂಕ್ಷ್ಮ ಲೋಕ ಆಗಿರ್ಬೋದು, ಜೊತೆಗೆ ಆತ್ಮಸ್ವರೂಪ ಆಗಿರ್ಬೋದು ಅಥವಾ ಮನಸ್ಸಿನ ಮೇಲೆ ಕೇಂದ್ರೀಕರಿಸಿ ಆಗಿರ್ಬೋದು ಅಥವಾ ಅನ್ಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಅಂತರ್ಮುಖಿಯಾಗಿ ತ್ರಾಟಕಾಭ್ಯಾಸವನ್ನು ಮಾಡ್ಬೋದು. ಇದು ಎರಡು ವಿಧಾನ, ಒಂದು ಬಹಿರ್ಮುಖ, ಇನ್ನೊಂದು ಅಂತರ್ಮುಖ ತ್ರಾಟಕಾಭ್ಯಾಸ. ಹಾಗೆಯೇ ಇನ್ನೊಂದು ವಿಧಾನ ಇದೆ ತ್ರಾಟಕಾಭ್ಯಾಸದಲ್ಲಿ. ಹಾಗಾದ್ರೆ ಯಾವುದು ಅದು? ಇನ್ನೊಂದು ಪ್ರತಿಬಿಂಬಿತ ಅಥವಾ ಪ್ರತಿಫಲನ ಅಂತ ತ್ರಾಟಕಾಭ್ಯಾಸ. ಕಣ್ಣು ಕೂಡ ಮುಚ್ಚಿರೋದಿಲ್ಲ ಅಥವಾ ಕಣ್ಣು ಕೂಡ ಪೂರ್ಣ ತೆರೆದಿರೋದಿಲ್ಲ. ಸದಾಶಿವ ಅಥವಾ ಶಿವಪ್ಪ, ಈಶ್ವರ, ಮಹಾದೇವ, ಇದು ಧ್ಯಾನದಲ್ಲಿರ್ತಕ್ಕಂಥ ಮುದ್ರೆಯನ್ನು ನೋಡ್ಬೋದು. ಈಗ ಅಲ್ಪ ಕಣ್ಣು ಬಿಟ್ಟಿರ್ತೀವಿ, ಅಲ್ಪ ಕಣ್ಣು ಮುಚ್ಚಿರೋದು ಇಲ್ಲ, ಕಣ್ಣು ತೆರೆದಿರೋದು ಇಲ್ಲ. ಅದು ಯಾವ ರೀತಿಯಾದಂಥ ತ್ರಾಟಕಾಭ್ಯಾಸ? ಎರಡೂ ಜಗತ್ತನ್ನು ನೋಡ್ತಕ್ಕಂಥದ್ದು. ಹೊರಗಿನ ಕಡೆ ಕೂಡ ಕೇಂದ್ರೀಕರಿಸಿ, ಅಂತರ್ಮುಖವಾಗಿ ಕೇಂದ್ರೀಕರಿಸಿ, ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ತ್ರಿಕಾಲವನ್ನು ಕೂಡ ನೋಡ್ತಕ್ಕಂಥದ್ದು, ವರ್ತಮಾನವನ್ನು ಕೂಡ ನೋಡ್ತಾ ಇರುತ್ತೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಮೂರು ಕಾಲವನ್ನು ಕೂಡ ನೋಡ್ತಕ್ಕಂಥದ್ದು. ಅದು ಪ್ರತಿಫಲನ ತ್ರಾಟಕಾಭ್ಯಾಸ. ಜಾಗೃತಿ ಇರುತ್ತೆ, ಜಾಗೃತಿ ಇರಲ್ಲ. ಹೊರ ಜಗತ್ತನ್ನು ನೋಡ್ತಕ್ಕಂಥದ್ದಿರುತ್ತೆ, ಒಳ ಜಗತ್ತನ್ನು ನೋಡ್ತಕ್ಕಂಥದ್ದಿರುತ್ತೆ, ಕೇಂದ್ರೀಕರಿಸ್ತಕ್ಕಂಥದ್ದಿರುತ್ತೆ, ಕೇಂದ್ರೀಕರಿಸಿರ್ತಕ್ಕಂಥದ್ದಿರುತ್ತೆ ಗಮನವನ್ನು. ಈ ರೀತಿಯಾಗಿ ಮೂರು ರೀತಿಯಾದಂಥ ತ್ರಾಟಕಾಭ್ಯಾಸ. ಇದರಿಂದ ಯಾವ ತ್ರಾಟಕಾಭ್ಯಾಸವನ್ನು ಮಾಡಿದ್ರೂ ಕೂಡ ಆಧ್ಯಾತ್ಮಿಕ ಪ್ರಗತಿ, ಯಾವ ತ್ರಾಟಕಾಭ್ಯಾಸವನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ದೇಹಕ್ಕೆ ಉತ್ತಮವಾದಂಥ ಆರೋಗ್ಯ, ಒಳ್ಳೆ ಬುದ್ಧಿಯ ಆರೋಗ್ಯ, ಒಳ್ಳೆ ಮನಸ್ಸಿನ ಆರೋಗ್ಯ, ಒಳ್ಳೆ ಜೀವನದ ಆರೋಗ್ಯ, ಆಧ್ಯಾತ್ಮಿಕದಲ್ಲಿ ಉತ್ತಮವಾದಂತಹ ಪ್ರತಿಫಲ ಲಭ್ಯ ಆಗ್ತಾ ಹೋಗುತ್ತೆ. ನೀವು ಬಹಿರ್ಮುಖ ತ್ರಾಟಕ ಅಭ್ಯಾಸವನ್ನಾದ್ರೂ ಮಾಡ್ಬೋದು, ಅಂತರ್ಮುಖ ತ್ರಾಟಕ ಅಭ್ಯಾಸವನ್ನು ಮಾಡ್ಬೋದು, ಅಥವಾ ಪ್ರತಿಫಲನ ಅಂದ್ರೆ ಎರಡೂ ರೀತಿಯಾಗಿ ಸಂಬಂಧಪಟ್ಟ ಪ್ರತಿಬಿಂಬಿತ.
ಮೂರು ರೀತಿಯಾದಂಥ ತ್ರಾಟಕಾಭ್ಯಾಸವನ್ನು ಮಾಡ್ಬೋದು. ಪ್ರತಿಬಿಂಬಿತ ಉಚಿತ ಶ್ರೇಣಿಯಲ್ಲಿ ಉತ್ಕೃಷ್ಟ ಶ್ರೇಣಿಯ ತ್ರಾಟಕಾಭ್ಯಾಸ ಆಗಿದೆ. ಅಂತರ್ಮುಖ ಅಂತರ್ಮುಖ ತ್ರಾಟಕಾಭ್ಯಾಸ ಇದು ಕೂಡ ಸಾಕಷ್ಟು ಪ್ರಗತಿಯನ್ನು ಹೊಂದಿರತಕ್ಕಂಥವರು, ಅದು ವಿಶೇಷವಾಗಿ ಜ್ಞಾನದಲ್ಲಿ, ಭಕ್ತಿಯಲ್ಲಿ, ಧ್ಯಾನದಲ್ಲಿ ಪ್ರಗತಿಯನ್ನು ಹೊಂದಿರತಕ್ಕಂಥವ್ರು ಅಂತರ್ಮುಖ ತ್ರಾಟಕಾಭ್ಯಾಸವನ್ನು ಮಾಡ್ಬೋದು. ಏಕೆಂದರೆ ನನಗೆ ಧ್ಯಾನ ಮಾಡ್ತಾ ಇದ್ದೇನೆ, ಧ್ಯಾನನೇ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥವ್ರು ಮ್ಯಾಕ್ಸಿಮಮ್ ಜನ ಸಿಗ್ತಾರೆ. ನೂರರಲ್ಲಿ ಎಂಬತ್ತು ಪ್ರತಿಶತ, ಇಪ್ಪತ್ತು ಪ್ರತಿಶತ ಜನಕ್ಕೆ ಮಾತ್ರ ಧ್ಯಾನ ಆ ಒಂದು ಚೆನ್ನಾಗಿ ಆಗ್ತಕ್ಕಂಥದ್ದು. ಹೆಚ್ಚು ಸಮಯ ಯಾವುದು ಸಮಸ್ಯೆ ಇಲ್ಲದೆ ಧ್ಯಾನಾಭ್ಯಾಸದಲ್ಲಿ ಅವರು ನಿರಂತರತೆಯನ್ನು ಪಡಿತಕ್ಕಂಥದ್ದು. ಹೀಗಿದ್ದಾಗ ಅಂತರ್ಮುಖಿಯಾಗಿ ತ್ರಾಟಕಾಭ್ಯಾಸವನ್ನು ಮಾಡಬೇಕಂದ್ರೆ ಆ ಅಂತರ್ಮುಖ ತ್ರಾಟಕಾಭ್ಯಾಸದಲ್ಲಿ ಸಾಕಷ್ಟು ಪರಿಣಿತಿ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಸಾಕಷ್ಟು ಪರಿಣಿತಿ ಎಂಬತಕ್ಕಂಥದ್ದು ದೊರೆಯಲಿಲ್ಲ ಅಂತ ಅಂದ್ರೆ ಈ ಒಂದು ಅಂತರ್ಮುಖ ತ್ರಾಟಕಾಭ್ಯಾಸದಲ್ಲಿ ಯಾವುದು ಅರ್ಥ ಇರೋದಿಲ್ಲ, ಯಾವುದು ಅಭ್ಯಾಸನೂ ಮಾಡ್ಲಿಕ್ಕಾಗೋದಿಲ್ಲ, ಯಾವುದು ಸೂಕ್ಷ್ಮಲೋಕದ ಜ್ಞಾನ ಕೂಡ ಲಭ್ಯ ಆಗೋದಿಲ್ಲ, ಯಾವುದು ಸೂಕ್ಷ್ಮಲೋಕದ ಶಕ್ತಿ ಕೂಡ ಆ ಕಣ್ಣಿನ ದೃಷ್ಟಿಗೆ ಲಭ್ಯ ಆಗೋದಿಲ್ಲ, ಅಂತರ್ದೃಷ್ಟಿಗೆ ಲಭ್ಯ ಆಗೋದಿಲ್ಲ. ಈ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ದೂರದರ್ಶಿತ್ವ, ದೂರ ಶ್ರವಣತ್ವ ಅಂತ ನಾವೇನು ಹೇಳ್ತೀವಿ, ಇದರಲ್ಲಿ ದೂರದರ್ಶಿತ್ವದ ಶಕ್ತಿ ಲಭ್ಯ ಆಗೋದಿಲ್ಲ. ಇದು ಉತ್ತಮವಾದಂಥ ಪ್ರಗತಿಯನ್ನು ಸಾಧಿಸಿದ ನಂತರ ಅಂತರ್ಮುಖಿ ತ್ರಾಟಕಾಭ್ಯಾಸ, ಅದರ ಮುಂದುವರೆದಂಥದ್ದು ಪ್ರತಿಫಲನ ತ್ರಾಟಕ ತ್ರಾಟಕಾಭ್ಯಾಸ. ಹೀಗೆ ಮೂರು ರೀತಿಯಾದಂಥ ನಾವು ತ್ರಾಟಕಾಭ್ಯಾಸವನ್ನ ಮಾಡ್ಬೋದು. ಅದರಲ್ಲಿ ಉತ್ಕೃಷ್ಟವಾದಂಥ ಆಧ್ಯಾತ್ಮಿಕ ಸಾಧನೆಯೇ ಆಗಿದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಆದರೆ ಗಮನಿಸಿ, ಯಾವುದು ಕನ್ನಡಿಯ ಮೂಲಕ ಮಿರರ್ ತ್ರಾಟಕಾಭ್ಯಾಸವನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ದುಷ್ಟಾತ್ಮಗಳು ಅದರೊಳಗಡೆ ಸೇರಿಕೊಂಡು ಹೀಗೆ ವಶೀಕರಣವನ್ನು ಮಾಡ್ಕೊಳ್ತಕ್ಕಂಥದ್ದು ಮ್ಯಾಕ್ಸಿಮಮ್ ನಡೆಯುತ್ತೆ. ಹಾಗಾಗಿ ತ್ರಾಟಕಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಗೋಡಿ ಮೇಲೆ ಒಂದು ಬಿಂದುವನ್ನು ಬಿಟ್ಕೊಟ್ರೆ ಬಿಂದು ಎದುರಿಗೆ ಬಂದಿರ್ಬೋದು, ಅದು ನಿಮಗೆ ಗೊತ್ತಾಗೋದೇ ಇಲ್ಲ. ನೀವು ಹೀಗೆ ಕಣ್ಣನ್ನು ಹೀಗೆ ಬಿಟ್ಟಿರ್ತೀರ, ಅಂಥ ಸಂದರ್ಭದಲ್ಲಿ ನಿಮ್ಮನ್ನು ಹೀಗೆ ಒಂದು ವಶೀಕರಣವನ್ನು ಮಾಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ ನಿಮ್ಗೆ. ಏಕೆಂದ್ರೆ ನಿಮ್ಮ ಕಣ್ಣಿಗೆ ಕಾಣ್ತಾನೆ ಇರೋದಿಲ್ಲ ಏನು ಏನಿದೆ ಎದುರಿಗೆ ಅಂತ. ಮತ್ತು ಟಿ ವಿಗಳಲ್ಲಿ, ಲ್ಯಾಪ್ಟಾಪ್ಗಳಲ್ಲಿ, ಫೋನ್ಗಳಲ್ಲಿ ಇಂಥದ್ರಲ್ಲಿ ನೆಗೆಟಿವ್ ಎನರ್ಜಿ ಇರೋದು ಜಾಸ್ತಿ. ಅಂಥದ್ರಲ್ಲಿ ವಶಿ ವಶವನ್ನು ಮಾಡ್ಕೊಳ್ತಾರೆ. ಅದಕ್ಕೆ ಎಷ್ಟೋ ಮಕ್ಕಳು ನೋಡಿ ಎಂತೆಂಥ ಗೇಮ್ ಆಟ ಆಡ್ತಾ ಹಾಳಾಗೋಗ್ತಾವೆ, ಯಾವ್ಯಾವುದೋ ದಿಕ್ಕಿಗೆ ಹೋಗ್ತಾವೆ, ಅದನ್ನೇ ಒಂದು ರೀತಿಯಾಗಿ ಇದನ್ನು ಇಟ್ಕೊಬಿಡ್ತವೆ. ಈಗ ಡ್ರಿಂಕ್ಸ್ ಕುಡಿದ್ರೆ ಅದಕ್ಕೆ ಅಡಿಕ್ಟ್ ಆಗ್ತಾರಲ್ಲ, ಹಾಗೆ ಮಕ್ಕಳು ಅದನ್ನು ನೋಡ್ತಾ ಇದ್ದರೆ ಅದಕ್ಕೆ ಅಡಿಕ್ಟ್ ಆಗ್ತಾರೆ. ಹೆಣ್ಮಕ್ಳಂತೂ ಶಾಪಿಂಗು ಅದು ಇದು ಅಂತ ನೋಡ್ತಿದ್ರೆ ಅದಕ್ಕೆ ಬಟ್ಟೆ ಬರೀ ಅದಕ್ಕೆ ಅಡಿಕ್ಟ್ ಆಗಿ ಮನೆಯೇ ಹಾಳು ಮಾಡ್ಕೊಂಡಿದ್ದಾರೆ, ಎಷ್ಟೆಷ್ಟು ಸಂಸಾರನೇ ಹಾಳು ಮಾಡ್ಕೊಂಡಿದ್ದಾರೆ. ಇವೆಲ್ಲ ವಶವನ್ನು ಮಾಡ್ಕೊಳ್ತಕ್ಕಂಥದ್ದು, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಯಾರು ನೋಡೋಕ್ಕೂ ಏ what is a bad thing ಅಂತ.
What is a nonsense, ಏನು ಹೇಳ್ತಿದ್ದಾರೆ ಇವರು ಅಂತಂತಾರೆ. ಆದರೆ ಗೊತ್ತಿರೋರಿಗೆ ಗೊತ್ತು, ಬಲ್ಲವನೇ ಬಲ್ಲನೆಲ್ಲ ಆ ಭಗವಂತ ಸರ್ವಜ್ಞ ಅನ್ನೋಂಗೆ ಲೋಕದಲ್ಲಿ ಎಲ್ಲ ಬಲ್ಲವನಾರಿಲ್ಲ ಜಗದೊಳಗೆ, ಬಲ್ಲವನೇ ಬಲ್ಲ ಎಲ್ಲವನ್ನು ಆ ಭಗವಂತ ಸರ್ವಜ್ಞ. ಆ ಭಗವಂತನಿಗೆ ಗೊತ್ತು ಎಲ್ಲ, ಅದನ್ನು ಬಿಟ್ಟರೆ ಎಲ್ಲರಿಗೂ ಎಲ್ಲ ಯಾವ ಎಲ್ಲ ವಿಚಾರಗಳು ಕೂಡ ಗೊತ್ತಿದೆ. ಹಾಗಾಗಿ ಈ ನೆಗೆಟಿವಿಟಿ ಎಂಬತಕ್ಕಂಥದ್ದು ಯಾವ್ಯಾವ ರೂಪದಲ್ಲಿ ಯಾರಿಗೆ ದಾಳಿ ಮಾಡ್ತವೆ ಹೇಳಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಬಹಿರ್ಮುಖ ತ್ರಾಟಕಾಭ್ಯಾಸವನ್ನು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ. ದೈವದ ಅನುಗ್ರಹ ಬಲ ಎಂಬತಕ್ಕಂಥದ್ದು ಬೇಕು. ದೇವರ ಚಿತ್ರ ಫೋಟೋಗಳನ್ನು ಇಟ್ಕೊಂಡ್ರು ಬಿಡೋದಿಲ್ಲ. ಅದಕ್ಕೆ ನೀವು ಶಕ್ತಿ ಇಲ್ಲ, ಅದಕ್ಕೆ ಪೂಜೆ ಇಲ್ಲ, ಅದಕ್ಕೆ ಸಕಾರಾತ್ಮಕ ಆಚರಣೆ ಇಲ್ಲ ಅಂತಂದ್ರೆ ಆ ಫೋಟೋಗಳು ಕೂಡ ಬಂದಿರ್ತ ಅಲ್ಲಿ ಬಂದು ವಶ ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. ಎಷ್ಟೋ ಜನರನ್ನ ಹಾಳು ಮಾಡ್ತಾ ಇದ್ದ. ಅವರು ದೇವರು ಅಂತ ನಂಬ್ಕೊಂಡು ಪೂಜೆ ಮಾಡ್ತಾರೆ, ಅಲ್ಲಿ ಯಾವುದೋ ಒಂದು ದೈತ್ಯ ಶಕ್ತಿ ಸೇರ್ಕೊಂಡಿರುತ್ತೆ, ಪ್ರಸಾದ ಕೊಡುತ್ತೋ ಏನೋ ಒಂದು ಕೊಡುತ್ತೋ ಏನೋ ಒಂದು ಮಾಡುತ್ತೋ, ಆದರೆ ಹಿಂದೆ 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 ಜನ ಓಡ್ತಾರೆ. ಒಂದೆರಡು ಸಾರಿ ಆ ಕಾರ್ಯ ಫಲಿತವಾಗ್ತಾವೆ, ಯಶಸ್ಸಾಗ್ತವೆ, ಮುಂದೆಲ್ಲ ಹಾಳೆ, ದೊಡ್ಡ ದೊಡ್ಡ ಹಾನಿ. ಇದೆಲ್ಲವೂ ಕೂಡ ನೆಗೆಟಿವಿಟಿಯಿಂದ ಆಗ್ತಕ್ಕಂಥದ್ದು ಸ್ನೇಹಿತರೇ, ದಯವಿಟ್ಟು ಎಚ್ಚರಾಗಿ. ಹೀಗೆ ಮೂರು ರೀತಿಯಾದಂಥ ತ್ರಾಟಕಾಭ್ಯಾಸ, ಬಹಿರ್ಮುಖ, ಅಂತರ್ಮುಖ. ಅಂತರ್ಮುಖದಲ್ಲೂ ಕೂಡ ಏನೇನು ಜ್ಞಾನಗಳು ಉತ್ಪನ್ನ ಆಗ್ತವೆ, ಏನೇನು ವಿಚಾರಗಳು ವಿಚಿತ್ರ ಆಗ್ತಾವೆ. ಆದರೆ ಎಚ್ಚರಿಕೆಯಿಂದ ಇರಿ, ಕೇವಲ ಸಕಾರಾತ್ಮಕ ಮಾತ್ರ ಸ್ವೀಕರಿಸಿ. ಏನೇನು ಬರುತ್ತೆ ಅದನ್ನೆಲ್ಲ ನೋಡ್ಬಿಡಿ, ಏನೇನು ಬರುತ್ತೆ ಅದು ಅನುಭವಕ್ಕೆ ತಗೋಬೇಡಿ, ಆದರೆ ಯಾವುದು ಆಚರಣೆ ಮಾಡಬೇಡಿ. ಸಕಾರಾತ್ಮಕ, ಓನ್ಲಿ ಸಕಾರಾತ್ಮಕ ಆಚರಣೆ ಮಾಡಿ. ಹೀಗೆ ತ್ರಾಟಕಾಭ್ಯಾಸದಲ್ಲಿ ಮೂರು ವಿಧ ಇದೆ. ಇದರಲ್ಲಿ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ, ಹೊರಗಳು ಕೊಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಧೂಪದ ಪೌಡರ್ ಕೂಡ ಬಳಸಿ ಮ್ಯಾಕ್ಸಿಮಮ್ ಆತ್ಮಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ, ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಪರಿಶೀಲನೆಯನ್ನು ನೀವು ಮಾಡಿಸ್ಕೊಳ್ಳೋದಾದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಆತ್ಮ ಸಮಸ್ಯೆಗಳು ನನಗೆ ಕಂಡುಬರುತ್ತೆ, ಯಾವ ರೂಪ ಯಾವ ಸ್ಥಿತಿ ಇದೆ ಅಂತ ಹೇಳಿ ಅದನ್ನೇ ಹೆಣ್ಮಕ್ಳು ಎಡಗೈ, ಗಂಡ್ಮಕ್ಳು ಬಲಗೈ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಬೇರೆ ಬೇರೆ ವಿಷಯಕ್ಕೆ ಬೇರೆ ಬೇರೆ ರೀತಿಯಾದ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ನಾನು ಈಗಾಗಲೇ ಹೇಳಿದ್ದೇನೆ, ನೀವು ಆರ್ಡರ್ ಮಾಡ್ತಕ್ಕಂಥದ್ದು ಪ್ರೊಫೆಷನಲ್ ಕೊರಿಯರ್ ಮೂಲಕ ತಲುಪುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.